Agni, forever on fire.
ನೋಡಿ, ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಸಿಗರೇಟ್ ಸೇದೋ ಫೋಟೋ ನೋಡಿದ್ರಿ, ಕಾಫಿ ಮಗ್ ಹಿಡ್ಕೊಂಡಿದ್ ನೋಡಿದ್ರಿ, ಜೊತೆಗೆ ತಮ್ಮ ಆಪ್ತರೊಂದಿಗೆ ವಿಡಿಯೋ ಕಾಲ್ ಜೊತೆಗೆ ಮಾತನಾಡಿದಂತ ವಿಡಿಯೋ ಕೂಡ ನೀವು ನೋಡಿದ್ರಿ. ಇದೀಗ ಪರಪ್ಪನ ಅಗ್ರಹಾರದಲ್ಲೇ ಬಿರಿಯಾನಿ ತಯಾರಿಸ್ತಾರಂತೆ ದರ್ಶನ್. ಈ ಒಂದು ನ್ಯೂಸ್ ಕೂಡ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು. ಸಿಗರೇಟ್ ಮಾತ್ರ ಅಲ್ಲ, ಜೈಲಲ್ಲಿ ದರ್ಶನ್ಗೆ ಸಿಗ್ತಾ ಇದೆ ಬಾಡೂಟ. ಸಿಗರೇಟ್ ಬಗ್ಗೆ ನೋಡಿದ್ರಿ, ಕಾಫಿ ಮಗ್ ಹಿಡ್ಕೊಂಡಿದ್ ನೋಡಿದ್ರಿ, ಆ ಜೈಲ್ನ ಆವರಣದಲ್ಲೇ ಚೇರ್ ಹಾಕೊಂಡು ಕೂತ್ಕೊಂಡಿದ್ದು ನೋಡಿದ್ರಿ, ಎಂಜಾಯ್ ಮಾಡಿದ್ ನೋಡಿದ್ರಿ. ಇದೀಗ ಸಿಗರೇಟ್ ಮಾತ್ರ ಅಲ್ಲ, ಜೈಲಲ್ಲಿ ದರ್ಶನ್ಗೆ ಬಾಡೂಟ ಕೂಡ ಸಿಗ್ತಾ ಇದೆ. ಬಾಡೂಟವನ್ನ ಕೂಡ ದರ್ಶನ್ ಸವಿತಿದ್ದಾರಂತೆ. ಹಾಗಾದ್ರೆ ಮನೆಯೂಟಕ್ಕಾಗಿ ಅರ್ಜಿ ಹಾಕೊಂಡಿದ್ದೆಲ್ಲ ಕೂಡ ಡ್ರಾಮಾನ, ಸುಮ್ನೆ ನಾಟಕನ? ಕೊಲೆ ಆರೋಪಿ ಕಾಟೇರನೇ ಬಾಡೂಟಕ್ಕೆ ಮಸಾಲೆ ಹಾಕ್ತಾರಂತೆ. ನಾಮಕಾವಸ್ಥೆಗೆ ಅಷ್ಟೇ ಜೈಲ್ನಲ್ಲಿ ಇರುವಂತ ಕೊಲೆ ಆರೋಪಿ ದರ್ಶನ್. ಕೊಲೆ ಆಗಿದೆ, ಕೊಲೆ ಆರೋಪಿ ದರ್ಶನ್ ಅಂತ ನಾಮಕಾವಸ್ಥೆಗಷ್ಟೇ ಜೈಲ್ನಲ್ಲಿದ್ದಾರೆ. ಆದ್ರೆ ಬಾಡೂಟ ಸಿಗ್ತಾ ಇದೆ, ಸಿಗರೇಟ್ ಸಿಗ್ತಾ ಇದೆ, ಟೀ ಕಾಫಿ ಹೇಗ್ ಬೇಕೋ ಹಾಗಿರ್ತಿದ್ದಾರೆ, ವಿಡಿಯೋ ಕಾಲ್ ಮಾಡಿ ಮಾತನಾಡ್ತಿದ್ದಾರೆ. ಬೇರೆ ಆರೋಪಿಗಳ ಜೊತೆಗೆ ಸಜಾ ಆಗಿರುವಂತ ಕೈದಿಗಳ ಜೊತೆ ಕೂಡ ಬೆರೀತಾರೆ. ಅವ್ರ ಬ್ಯಾರಕ್ಕಲ್ಲಿ ಇವ್ರು, ಇವ್ರ ಬ್ಯಾರಕ್ಕಲ್ಲಿ ಅವರು, ಪರಸ್ಪರ ಬೆರ್ಕೊಳ್ತಾ ಇದ್ದಾರೆ. ಜೈಲಿನ ಅಧಿಕಾರಿಗಳು ರೌಡಿಗಳಿಂದಾನೇ ದರ್ಶನ್ಗೆ ಸಕಲ ವ್ಯವಸ್ಥೆ ಕೂಡ ಆಗ್ತಾ ಇದೆ ಅನ್ನುವಂತ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಜೈಲಿನ ಅಧಿಕಾರಿಗಳು ಇವರನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಳ್ತಾ ಇಲ್ಲ, ಜೈಲಾಧಿಕಾರಿಗಳೇ ಈಗ ಅವರ ಕಂಟ್ರೋಲ್ಗೆ ಹೋಗ್ಬಿಟ್ಟಿದ್ದಾರಾ? ಅವ್ರಿಗೆ ಬೇಕಾಗಿರುವಂತ ಕೇಕ್ ಏನು, ಬಾಡೂಟ ಏನು, ಕಾಫಿ ಮಗ್ಗೇನು, ಸಿಗರೆಟ್ ಬೇಕಾ ಸಿಗರೇಟು, ಇವ್ರಿಗೆ ಬೇಕಾದಂತ ಎಲ್ಲಾ ವ್ಯವಸ್ಥೆಗಳನ್ನು ಕೂಡ ಹಾಗಾದ್ರೆ ಜೈಲಾಧಿಕಾರಿಗಳೇ ಮಾಡಿಕೊಡ್ತಾರೆ ಅಂತ ಅಂದ್ರೆ ಜೈಲಾಧಿಕಾರಿಗಳು ಹಾಗಾದ್ರೆ ಕಾನೂನನ್ನ ಉಲ್ಲಂಘನೆ ಮಾಡ್ತಿದ್ದಾರಾ? ಯಾರ್ಯಾರು ಈ ರೀತಿ ಮಾಡ್ತಿದ್ದಾರೆ? ಹಾಗಾದ್ರೆ ಯಾಕೆ ಈ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋ ಮೂಲಕ ಜನರಿಗೆ ಒಂದ್ ರೀತಿ ಮಣ್ಣೆರಿಸ್ತಾ ಇದ್ದಾರೆ ಅಂತ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಿದ್ದಾರೆ ರೇಣುಕಾಸ್ವಾಮಿ ಕುಟುಂಬಸ್ಥರು, ತಮ್ಮ ಮಗನ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ. ಆದ್ರೆ ಇಲ್ಲಿ ಕಾನೂನಿನಲ್ಲೇ ಬೇಲಿಯೇ ಎದ್ದು ಹೊಲವನ್ನ ಮೇಯ್ದಂತೆ ಆಯ್ತು. ಕಾನೂನು ವ್ಯವಸ್ಥೆಯಲ್ಲೇ ಈ ರೀತಿ ಆಗ್ತಾ ಇದೆ ಅಂತಂದ್ರೆ ಎಲ್ಲಿಗ್ ಬಂತು ಅಂತ. ದರ್ಶನ್ ಅವರು ಬಾಡೂಟವನ್ನ ತರಿಸ್ಕೊಳ್ತಾರಂತೆ. ಸಿಗರೇಟ್ ಮಾತ್ರ ಅಲ್ಲ, ನಿನ್ನೆ ನೋಡಿದಂತ ಫೋಟೋದಲ್ಲಿ ನೀವು ಸಿಗರೇಟ್ ಸೇದ್ತಾ ಕೂತಿದ್ರು, ಇನ್ನೊಂದ್ ಕೈಯಲ್ಲಿ ಮಗ್ ಹಿಡ್ಕೊಂಡಿದ್ರು, ಜೊತೆಗೆ ರೌಡಿ ಶೀಟರ್ಗಳಿದ್ರು. ಕುಳ್ಳ ಸೀನಾ ಇರ್ಬೋದು, ರೌಡಿ ಶೀಟರ್ ಆಗಿರುವಂತ ವಿಲ್ಸನ್ ಗಾರ್ಡನ್ ನಾಗ, ಜೊತೆಗೆ ಮ್ಯಾನೇಜರ್ ಆಗಿರುವಂತ ನಾಗರಾಜ್, ಇವ್ರ ಜೊತೆ ಕೂತ್ಕೊಂಡಿದ್ರು, ಹರಟೆ ಹೊಡಿತಾ ಇದ್ರು. ಅದು ಆಯ್ತು, ವಿಡಿಯೋ ಕಾಲ್ ಮಾಡಿದ್ರು ಅಂತೇಳಿ ತೋರಿಸಿದ್ವಿ. ಅದೆಲ್ಲ ಆದ ಬಳಿಕ ಈಗ ಬಾಡೂಟ ಕೂಡ ಸಿಗ್ತಾ ಇದೆಯಂತೆ. ಇಲ್ಲಿವರೆಗೂ ಕೂಡ ಹೇಳ್ತಾ ಇದ್ರು ದರ್ಶನ್ಗೆ ಜೈಲೂಟ ಸೇರ್ತಿಲ್ಲ, ಡಯೇರಿಯಾ ಆಗಿದೆ, ವೀಕ್ ಆಗ್ತಾ ಇದ್ದಾರೆ, ಸೊರಗ್ ಹೋಗ್ಬಿಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಅನೇಕರು ಹೇಳ್ತಾ ಇದ್ರು. ನಿಜಕ್ಕೂ ಕೂಡ ಎಲ್ಲ ಆರೋಪಿಗಳಂತೆನೆ ದರ್ಶನ್ ಅವ್ರನ್ನೂ ಟ್ರೀಟ್ ಮಾಡ್ತಿದ್ದಾರೆ. ಅವ್ರಿಗೇನು ವಿ ಐ ಪಿ ಟ್ರೀಟ್ಮೆಂಟ್ ಇಲ್ಲ, ಹಾಗಾಗಿನೇ ಅವರಿಗೆ ಮನೆಯೂಟ ಬೇಕು ಅಂತ ಅವ್ರು ಅರ್ಜಿ ಹಾಕೊಂಡಿದ್ದಾರೆ. ಆ ಅರ್ಜಿ ಪದೇ ಪದೇ ಮುಂದೂಡಿಕೆ ಆಗ್ತಾನೆ ಇದೆ ಅಂತ ಅನೇಕರು ಅವ್ರ ಬಗ್ಗೆ ಕರುಣೆ ತೋರಿಸ್ತಾ ಇದ್ರು. ಆದ್ರೀಗ ಅದೆಲ್ಲವೂ ಕೂಡ ಉಲ್ಟಾ.
ಇಲ್ಲೂ ಕೂಡ ಬಾಡೂಟ ಸಿಗ್ತಾ ಇದೆ ದರ್ಶನ್ಗೆ. ಎಲ್ಲಿಂದ ಊಟ ತರಿಸ್ಕೊಳ್ತಾರೆ ಹಾಗಾದ್ರೆ? ಬಾಡೂಟ ಯಾವ ಹೋಟೆಲಿಂದ ತರಿಸ್ಕೊಳ್ತಾರೆ? ಅದಕ್ಕೂ ಕೂಡ ಇಂಥದ್ದೇ ಹೋಟೆಲ್ ಬೇಕು ಅಂತ ಅವರೇ ಹೇಳ್ತಾರಂತೆ ಖುದ್ದಾಗಿ. ಅಂದ್ರೆ ಜೈಲು ಅಥವಾ ಆರೋಪಿ ಜೈಲಲ್ಲಿ ಇದ್ದಾರೆ, ಇದೆಲ್ಲ ಕೂಡ ನಾಮಕಾವಸ್ಥೆ ಅಷ್ಟೇ, ಜೈಲಲ್ಲಿದ್ದಾರೆ ಅನ್ನುವಂಥದ್ದು. ಆದ್ರೆ ಎಲ್ಲ ವ್ಯವಸ್ಥೆ ಮನೆಯಂತೆಯೇ ಅಲ್ಲಿ ಸಿಗ್ತಾ ಇದೆ.